ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಆಫೀಸ್ಗೆ ಹೋಗೋಕ್ಕೆ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಇವತ್ತು ಸ್ಪೆಷಲ್ ಆಗಿರೋ ಒಂದು ಪಲ್ಯ ತೋರಿಸ್ತೀನಿ, ಅಡವಿ ಕರ್ಚಿಕಾಯಿ ಪಲ್ಯ. ನಮ್ಮ ಕಡೆಗೆ ಅಡವಿ ಕರ್ ಕರ್ಚಿಕಾಯಿ ಅಂತ ಹೇಳ್ತಾರೆ. ನಿನ್ನೆ ತಂದಿದ್ದೆ, ಅದ್ರ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಅದು ತಂದು ಸೋಸಿಟ್ಟಿದ್ದೀನಿ ನಿನ್ನೆ ನೈಟು. ಇವತ್ತು ಅದನ್ನು ಪಲ್ಯ ಮಾಡೋಣ.
ಇವು ಅಡವಿ ಕರ್ಚಿಕಾಯಿ ರೊಟ್ಟಿ ಒಳಗೆ ಹುರ್ಕೊಂಡು ತಿನ್ನವು. ಇದ್ರ ಪಲ್ಯ ಮಾಡಬೇಕು. ಯಾವ ಥರ ಮಾಡ್ಬೇಕಂತ ನಾಳೆ ಬೆಳಗ್ಗೆ ಮಾಡ್ತೀನಿ. ಇವತ್ತು ಸಂಜೆ ಈಗ ನೈಟ್ ಆಗಿದೆ. ಸೊ ಇದನ್ನು ಸೋಸ್ಬೇಕು. ಇದನ್ನು ಯಾವ ಥರ ಸೋಸ್ಬೇಕಂದ್ರೆ ಈ ಥರ ಇರ್ತಾವೆ ಕರ್ಚಿಕಾಯಿ. ಸೋಸ್ಬೇಕು. ನಮ್ಮ ಮನೆಯವರು ಸೋಸ್ತಾ ಇದ್ದಾರೆ. ಮುಂದೆ ತುಂಬು ಹಿಂದೆ ಹಾಂ ಈ ಥರ ಸೋಸಿ ಈ ಥರ ಬುಟ್ಟಿ ಒಳಗೆ ಹಾಕಿಟ್ಟಿದ್ದೆ ನಾನು. ಅಡವಿ ಕರ್ಚಿಕಾಯಿ ಸೋಸ್ಕೊಂಡು ಬಂದಿದ್ದೀನಿ. ಈಗ ತರಕಾರಿ ಫ್ರೆಶ್ ಇರಬೇಕಂದ್ರೆ ನಾನು ಮೊದಲೇ ಹೇಳಿದ ಥರ ಯಾವಾಗಲೂ ಒಂದು ಬಟ್ಲದಾಗ ಹಾಕಿ ಈ ಥರ ಹಸಿ ಅರಿವಿನ ಈ ಥರ ಮುಚ್ಚಿಟ್ಟರೆ ತರಕಾರಿ ಫ್ರೆಶ್ ಇರುತ್ತೆ. ನಮ್ಮ ಮನೇಲಿ ಫ್ರಿಜ್ ಇಲ್ಲದೆ ಕಾರ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ಈ ಥರ ಮಾಡಿ ಈ ಥರ ಮುಚ್ಚಿಟ್ಬಿಡ್ತೀನಿ. ಏನೂ ಹುಳ ಅಡ್ಡಾಡಲ್ಲ, ಏನೂ ತೊಂದರೆ ಆಗಲ್ಲ, ಫ್ರೆಶ್ ಇರುತ್ತೆ ತರಕಾರಿ. ಇವಕ್ಕೆ ಅಡವಿ ಕರ್ಚಿಕಾಯಿ ಅಂತಾರೆ.
ಫ್ರೆಶ್ ಮಾಡಿ ಫ್ರೆಶ್ ಆಗಿ ಇಟ್ಟಿದ್ದೆ. ಅಡವಿ ಕರ್ಚಿಕಾಯಿ ಅಂತಾರೆ ಇವಕ್ಕೆ. ರೊಟ್ಟಿ ಮಾಡಿದ್ದೀನಿ ಆಲ್ರೆಡಿ. ಈಗ ಇದ್ರ ಪಲ್ಯ ಮಾಡಿಬಿಡೋಕು. ಫಸ್ಟ್ ಪಲ್ಯ ಪಲ್ಯ ಮಾಡಿಬಿಡೋಣ. ಗ್ಯಾಸ್ ಆನ್ ಮಾಡಿದ್ದೀನಿ. ಕರ್ಚಿಕಾಯಿನ ತೊಳ್ಕೊಬೇಕು ಚೆನ್ನಾಗಿ, ನೀರು ಹಾಕಿ ವಾಶ್ ಮಾಡ್ಕೊಂಬರೋಣ. ಎರಡು ಮೂರು ಸರಿ ವಾಶ್ ಮಾಡಿಕೊಂಡು ಮತ್ತೆ ನೀರಲ್ಲಿ ಹಾಕೊಂಬಂದಿದ್ದೀನಿ. ಇದನ್ನು ಇವಾಗ ಬಾಣಲಿ ಕಾದಿದೆ, ಇದಕ್ಕೆ ಹಾಕ್ಬಿಡೋಣ. ನೀರು ತೆಗೆದ್ಬಿಟ್ಟು ಈ ಥರ ನೀರು ಬಸ್ದು ಈ ಥರ ಹಾಕ್ಬೇಕು ಪಲ್ಯ. ಫ್ಲೇಮಲ್ಲೇ ಬಾ ಉರಿಬೇಕು, ಗೊತ್ತಾಗುತ್ತೆ ನಮಗೆ ಉರಿಯೋದು. ಈ ಥರ ಮಾಡಬೇಕು. ಕರ್ಚಿಕಾಯಿ ಉರಿತಾ ಇದೆ, ಆಲ್ಮೋಸ್ಟ್ ಹುರಿದಿದ್ದಾವೆ ಈಗ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕಬೇಕು, ಮತ್ತು ಉರಿಬೇಕು, ಸ್ವಲ್ಪ ಉರಿಬೇಕು. ಉಪ್ಪು ಹಾಕಬೇಕು, ರುಚಿಗೆ ಎಷ್ಟು ಬೇಕು ನೋಡಿಕೊಂಡು. ನಮ್ಗೆ ಇಷ್ಟು ಸಾಕಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು. ಗ್ಯಾಸ್ ಸಿಮ್ಮಲ್ಲಿ ಇಡಬೇಕು, ಗ್ಯಾಸ್ ಸಿಮ್ಮಲ್ಲಿ ಇಡಬೇಕು. ಖಾರ ಒಂದು ಎರಡು, ಹಾಂ ಸಾಕು. ಇಮ್ಮಿಡಿಯೇಟ್ಲಿ ಖಾರ ಹಾಕಿದ ತಕ್ಷಣ ಎಣ್ಣೆ ಹಾಕ್ಬಿಡ್ಬೇಕು. ಇದಕ್ಕೆ ಎಷ್ಟು ಬೇಕಾಗುತ್ತೆ.
ಈ ಪಲ್ಯ ಈ ಥರನೇ ಮಾಡ್ಬೇಕು. ಇದನ್ನು ಬೇರೆ ಥರ ನೀರು ಹಾಕಿ ಅದೆಲ್ಲ ಮಾಡೋಂಗಿಲ್ಲ, ಈ ಥರನೇ ಮಾಡಬೇಕು. ಸ್ವಲ್ಪ ಅರ್ಶಿನ ಪುಡಿ ಸಾಕು. ಇದಕ್ಕೆ ಸ್ವಲ್ಪ ಎಣ್ಣೆ ಕಡಿಮೆ ಆಗಿದೆ, ಇನ್ನೂ ಸ್ವಲ್ಪ. ಸೊ ಪಲ್ಯ ರೆಡಿ. ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಪಲ್ಯ ರೆಡಿ ಆಯಿತು. ರೆಡಿ. ಹಾಯ್, ಎಲ್ಲ ರೆಡಿಯಾಗಿ ಬಂದೆ. ಪಲ್ಯ ರೆಡಿ ಆಯಿತು. ರೊಟ್ಟಿ ಯಾವಾಗಲೇ ಬೆಳಗ್ಗೆನೇ ಮಾಡಿದ್ದೆ. ಇವಾಗ ಊಟ ಮಾಡಿ ಹೊರಡೋದು. ಹಾಂ, ಅಡವಿ ಕರ್ಚಿಕಾಯಿ ಪಲ್ಯ ಅಂತ ಹೇಳಬೇಕಿತ್ತು, ಒಂದು ವಿಷಯ ಹೇಳಬೇಕಿತ್ತು. ಅಡ್ಗೆ ಅಡವಿ ಕರ್ಚಿಕಾಯಿ ಅಂತಾರೆ ಈ ಪಲ್ಯಕ್ಕೆ. ಇದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಪ್ರೆಗ್ನೆಂಟ್ ಇದ್ದರಿಗೆ ಕೊಡಬಾರ್ದು. ಇದು ತುಂಬ ಹೀಟು. ಹಾಗಾಗಿ ಎರಡು ತಿಂಗಳ ಮೂರು ತಿಂಗಳು ಪ್ರೆಗ್ನೆಂಟ್ ಇದ್ದರಿಗೆ ಅಡವಿ ಕರ್ಚಿಕಾಯಿ ಕೊಡಬಾರ್ದು. ಯೂಶ್ವಲಿ ನಮ್ಮ ಕಡೆಗೆ ಡೆಲಿವರಿ ಆಗೋವರೆಗೂ ತಿನ್ನಲ್ಲ ಅಡವಿ ಕರ್ಚಿಕಾಯಿ. ಬಟ್ಟು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಟೇಸ್ಟು ಚೆನ್ನಾಗಿರುತ್ತೆ. ನಾರ್ಮಲ್ ನಮ್ಮ ಜನಕ್ಕೆ ನಾವು ಎಲ್ಲರಿಗೆ ನಮ್ಮಂಥವ್ರಿಗೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಬಟ್ ಪ್ರೆಗ್ನೆಂಟ್ ಇದ್ದರಿಗೆ ಹೀಟ್ ಇರೋದ್ರಿಂದ ತುಂಬ ಕಡಿಮೆ ಕೊಡೋದು. ನಮ್ಮ ಯಜಮಾನ್ರು ಊಟ ಮಾಡ್ತಿದ್ದಾರೆ, ನಾನು ಊಟ ಮಾಡಿಕೊಂಡು ಆಫೀಸಿಗೆ ಹೋಗ್ತಿದ್ದೀನಿ. ಪಲ್ಯ ಅಂತೂ ಸೂಪರಾಗಿದೆ. ಚಪಾತಿ ಜೊತೆ ಚೆನ್ನಾಗಾಗಲ್ಲ ಇದು, ರೊಟ್ಟಿ ಜೊತೆಗೆ ಚೆನ್ನಾಗಿರೋದು ಇದು. ಆಫೀಸಿಗೆ ಟೈಮ್ ಆಯಿತು, ಆಫೀಸ್ಗೆ ಹೊರಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. Please subscribe, like, share, comment. Subscribe ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಆದ ತಕ್ಷಣ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಆಲ್ ಆಲ್ ಅಂತ ಬರುತ್ತೆ, ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಹಾಕೋ ಹೊಸ ನೋಟಿಫಿಕೇಷನ್ ಎಲ್ಲ ನಿಮಗೆ ಬಂದು ಬರುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಬಾಯ್.